ಹತ್ತು ಜಿಲ್ಲೆಗಳಲ್ಲಿ ಅದರಲ್ಲೆಲ್ಲಕ್ಕಿಂತ ಹೆಚ್ಚಿನ ಅರಣ್ಯ ಕಾರವಾರ ಮತ್ತು ಚಿಕ್ಕಮಗಳೂರಿನಲ್ಲಿದೆ. ಇಲ್ಲಿ ಸುಮಾರು ಭೂಭಾಗದ ಐವತ್ತೆಂಟು ಪರ್ಸೆಂಟ್ ಅರಣ್ಯ ಕ್ಷೇತ್ರ ನೀವು ಹೊಂದಿದ್ದೀರಿ. ಇದರ ಅರ್ಥ ಇಷ್ಟೊಂದು ಅರಣ್ಯ ಉಳಿದಿದೆ, ದಟ್ಟ ಕಾಡಿದೆ, ರಮಣೀಯ ಪ್ರದೇಶ ಇದೆ ಅಂತ ಹೇಳಿದ್ರೆ ಅದಕ್ಕೆಲ್ಲ ಕಾರಣ ಇವತ್ತು ಅರಣ್ಯ ಸಂರಕ್ಷಣೆ ಮಾಡುವಂತವರು ಈ ಭಾಗದ ಜನರು ನೀವೇ ಇದ್ದೀರಿ. ಅದರ ಶ್ರೇಯಸ್ಸು ನಿಮಗೆ ಸಲ್ತದೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು ಹೆಚ್ಚಿನ ಸಮಯ ತೆಗೆದುಕೊಳ್ಳೋದಿಲ್ಲ, ಯಾಕಂದ್ರೆ ನಮಗೆ ನಾಳೆ ಬೆಳಗಾವಿ ಅಧಿವೇಶನದಲ್ಲಿ ಭಾಗವಹಿಸಬೇಕಾಗ್ತದೆ. ಅಲ್ಲಿ ಸುಮಾರು ವಿಷಯಗಳು ನಮ್ಮ ಇಲಾಖೆದು ಮತ್ತೆ ಇಂಧನ ಇಲಾಖೆದು ಬರೋದಿದೆ. ಆತ್ಮೀಯ ಬಂಧುಗಳೇ, ಇವತ್ತು ಇಲ್ಲಿಗೆ ಬಂದಂತಹ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದಾದ್ಯಂತ ಕೆಲವೊಂದು ವಿಷಯಗಳಿದ್ದಾವೆ. ಇವತ್ತು ತಾವೆಲ್ಲ ಏನಿದ್ದೀರಿ, ಅರಣ್ಯ ಆ, ಇಲಾಖೆ ವತಿಯಿಂದ ನೀವು ನೋಡ್ತಾ ಇದ್ದೀರಿ, ಇದು ಮಾನವ ಪ್ರಾಣಿ ಸಂಘರ್ಷ. ಈಗಾಗಲೇ ನಾವೆಲ್ಲ ಸೇರಿ ಹೋಗಿ ಒಂದು ಮಾನವ ಪ್ರಾಣಿ ಸಂಘರ್ಷದಲ್ಲಿ ಒಬ್ಬ ಸುರೇಶ್ ಅನ್ನೋರು ಮೃತರಾಗಿದ್ರು, ಅವ್ರ ಮನೆಗೆ ಭೇಟಿ ಕೊಟ್ಟು ಉಮೇಶ್ ಅನ್ನೋರು ಮೃತಪಟ್ಟಿದ್ರು, ಅವ್ರ ಮನೆಗೆ ಭೇಟಿ ಕೊಟ್ಟು ಸಾಂತ್ವನ ಹೇಳಿ ಬಂದಿದ್ದೇವೆ. ಆದ್ಮೇಲೆ ಪ್ರತಿ ವರ್ಷ ಮಾನವ ಸಂಘರ್ಷ ಪ್ರಾಣಿ ಸಂಘರ್ಷದಲ್ಲಿ ಸುಮಾರು ಐವತ್ತರಿಂದ ಅರವತ್ತು ಜನ ಮೃತಪಡ್ತಾ ಇದ್ದಾರೆ. ಇದು ಕರ್ನಾಟಕ ರಾಜ್ಯಕ್ಕಷ್ಟೇ ಅಲ್ಲ, ದೇಶದಾದ್ಯಂತ ಇದೆ. ಎಲ್ಲೆಲ್ಲಿ ವನ್ಯಜೀವಿಗಳಿದ್ದಾವೆ ಆ ಕಡೆ, ಅದ್ರಲ್ಲಿ ಎಲ್ಲಿ ಬಹುತೇಕ ಆನೆಗಳು ಜಾಸ್ತಿ ಇದೆ ಅಲ್ಲಿ ಈ ಒಂದು ಆನೆ ತುಳಿತಕ್ಕೆ ಒಳಪಟ್ಟಂತ ಜನ ಅವರ ಸಂಖ್ಯೆನೂ ಜಾಸ್ತಿ ಇದೆ. ಅದಕ್ಕೆ ನಾವೆಲ್ಲ ಸೇರಿ ಸಂಘಟಿತವಾಗಿ ಪ್ರಯತ್ನ ಮಾಡಬೇಕಾಗಿದೆ. ಇವತ್ತು ಯಾವ ರೀತಿಯಲ್ಲಿ ಮಾನವ ಆನೆ ಸಂಘರ್ಷ ತಡಿಬೇಕು, ಇದನ್ನು ಶಾಶ್ವತವಾಗಿ ಪರಿಹಾರ ಮಾಡಬೇಕು ಅನ್ನುವಂಥದ್ರ ಬಗ್ಗೆ ಈಗಾಗಲೇ ಅರಣ್ಯ ಇಲಾಖೆ ವತಿಯಿಂದ ನಾವೆಲ್ಲ ರೈಲ್ವೆ ಬ್ಯಾರಿಕೇಡ್ ಹಾಕ್ತಾ ಇದ್ದೇವೆ, ಕಂದಕ ನಿರ್ಮಾಣ ಮಾಡ್ತಾ ಇದ್ದೇವೆ, ಟೆಂಟಿಕಲ್ ಫೆನ್ಸಿಂಗ್ ಮಾಡ್ತಾ ಇದ್ದೇವೆ, ಅಲ್ಲಿ ಸಿಬ್ಬಂದಿಗಳಿಗೆ ಹೆಚ್ಚಿನ ಒಂದು ತರಬೇತಿ ಕೊಡ್ತಾ ಇದ್ದೇವೆ. ಅಲ್ಲಿ ಇವತ್ತು ನಾವು ವಾಟ್ಸಪ್ ಮುಖಾಂತರ, ಯೂಟ್ಯೂಬ್ ಮುಖಾಂತರ, ಡ್ಯಾಶ್ಬೋರ್ಡ್ ಮುಖಾಂತರ ಗ್ರಾಮ ಪಂಚಾಯತಿಗಳು ಇತರ ಎಲ್ಲ ನಮ್ಮ ಜಿಲ್ಲಾಡಳಿತವನ್ನ ಅದರ ಸಹಯೋಗದಲ್ಲಿ ಮಾಹಿತಿ ಕೊಡುವಂತ ಕೆಲಸ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಆದ್ರೆ ಆಗಿದೆ ಏನು ಅಂತ ಹೇಳಿದ್ರೆ, ಇವತ್ತು ಪ್ರಾಣಿಗಳ ಸಂಖ್ಯೆ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ, ನಗರೀಕರಣ ಆಗ್ತಾ ಇದೆ. ನಾವು ಬೆಂಗಳೂರು ಅಂತ ಪ್ರದೇಶದಲ್ಲಿ ಇವತ್ತು ನಿನ್ನೆ ಮತ್ತೆ ನಮ್ಮಲ್ಲಿ ಕನಕಪುರದಲ್ಲಿ ಒಂದು ಘಟನೆ ಆಗಿದೆ. ಅಲ್ಲಿ ನಾವು ಇವತ್ತು ಅರಣ್ಯದ ಕಡೆ ಹೋಗ್ತಾ ಇದ್ದೇವೆ. ಇವೆಲ್ಲ ಅನೇಕ ವಿಷಯಗಳಿದ್ದಾವೆ. ಹೀಗಾಗಿ ನಾನು ಅರಣ್ಯ ಸಚಿವನಾದ ಮೇಲೆ ಇದಕ್ಕೆ ಹೆಚ್ಚಿನ ಒಂದು ಒತ್ತನ್ನು ಕೊಟ್ಟು ಈ ಒಂದು ಮಾನವ ಪ್ರಾಣಿ ಸಂಘರ್ಷದಲ್ಲಿ ಅನಾಹುತಗಳೇನಾಗ್ತಾ ಇದೆ ತಡಿಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ನಿಮ್ಮೆಲ್ಲರ ಸಹಕಾರದ ಅವಶ್ಯಕತೆಯೂ ಇದೆ. ಈ ಭಾಗದಲ್ಲಿ ಒಂದು ಅರಣ್ಯ ಧಾಮ ನಿರ್ಮಾಣ ಮಾಡಿ, ಎಲ್ಲಿ ಅರಣ್ಯದ ಹೊರಗಡೆ ಏನು ಸುಮಾರು ನೂರ ಐವತ್ತರಿಂದ ಎರಡು ನೂರು ಆನೆಗಳಿದಾವೆ, ಪುಂಡಾನೆಗಳಿದಾವೆ, ಕೊಡಗುದಲ್ಲಿದ್ದಾವೆ, ಹಾಸನದಲ್ಲಿದ್ದಾವೆ, ಈ ಭಾಗದಲ್ಲಿ ಬರ್ತಾ ಇದೆ. ಆ ಆನೆಗಳನ್ನು ಒಂದು ಕಡೆ ಇವತ್ತು ಸೆರೆ ಹಿಡಿಯುವಂತ ಕೆಲಸ ಮಾಡುವಂತದರಲ್ಲಿ ಒಂದು ಯೋಜನೆ ರೂಪಿಸಲಿಕ್ಕೆ ನಾನು ಹೇಳಿದ್ದೇನೆ. ನಾನು, ಜಾರ್ಜ್ ರವರು ಮತ್ತೆ ನಮ್ಮ ರಾಜೇಗೌಡರು, ನನ್ನ ತಮ್ಮಯ್ಯ ಎಲ್ಲ ಸೇರಿಕೊಂಡು ಮಾನ್ಯ ಮುಖ್ಯಮಂತ್ರಿಗಳಿಗೆ ಭೇಟಿ ಮಾಡಿ ಈ ಒಂದು ಆಯವ್ಯಯದಲ್ಲಿ ಸುಮಾರು ಐವತ್ತು ಕೋಟಿಯಿಂದ ನೂರು ಕೋಟಿ ರೂಪಾಯಿ ಅನುದಾನ ಬೇಕಾಗ್ತದೆ. ಅನುದಾನವನ್ನು ಮೀಸಲಿಟ್ಟು ಮುಂಬರುವಂತಹ ದಿನಮಾನಗಳಲ್ಲಿ ಆ ಒಂದು ನಮ್ಮ ಯಾವ ರೀತಿಯಲ್ಲಿ ಆನೆಧಾಮ ನಿರ್ಮಾಣ ಮಾಡಿ ಈ ಸಮಸ್ಯೆಗೆ ಶಾಶ್ವತ ಪರಿಹಾರ ಕಂಡುಕೊಳ್ಳಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ ಅನ್ನುವಂತ ಭರವಸೆಯನ್ನು ನಿಮ್ಮೆಲ್ಲರಿಗೂ ಕೊಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೀವಿ. ಸರ್ಕಾರದ ವತಿಯಿಂದ ಈಗಾಗಲೇ ಎಲ್ಲಾ ರೀತಿಯ ಸವಲತ್ತುಗಳು, ಪರಿಹಾರ ಎಲ್ಲ ಕೊಟ್ಟಿದ್ದೇವೆ. ಈಗ ಬೇರೆ ವಿಷಯದಲ್ಲಿ ಏನಿದೆ ಅಂತ ಹೇಳಿದ್ರೆ ಸೆಕ್ಷನ್ ಫೋರ್ ಇಂದ ಸೆಕ್ಷನ್ ಸೆವೆಂಟೀನ್ ಮಾಡುವಂಥದ್ದು ಬಹಳ ವರ್ಷದಿಂದ ನೆನಪಿಗೆ ಬಿದ್ದಿದೆ, ಇವತ್ತು ನಿನ್ನೆದಿಲ್ಲ. ಇವತ್ತು ಅರಣ್ಯ ಕಾನೂನು ಬರೀ ರಾಜ್ಯ ಸರ್ಕಾರಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಇದು ಕನ್ಕರೆಂಟ್ ಚಾರ್ಜ್ ಇದ್ದ ಕಾರಣ ರಾಜ್ಯ ಮತ್ತು ಕೇಂದ್ರ. ಇವತ್ತು ನಾವು ಏನಾದರೂ ಒಂದು ತೀರ್ಮಾನ ಮಾಡಬೇಕು ಅಂತ ಹೇಳಿದ್ರೆ ಅದರ ಕೇಂದ್ರ ಸರ್ಕಾರದ ಗವರ್ಮೆಂಟ್ ಆಫ್ ಇಂಡಿಯಾದ ಅನುಮೋದನೆ ಪಡಿಬೇಕಾಗ್ತದೆ. ಒಂದು ಇಂಚು ಅರಣ್ಯದ ಜಮೀನು ಅರಣ್ಯೇತರ ಕೆಲಸ ಕಾರ್ಯಗಳಿಗೆ ನಾವು ಏನಾದ್ರೂ ಕೊಡಬೇಕು ಅಂತ ಹೇಳಿದ್ರೆ ಅರಣ್ಯ ತಿರುವಳಿ ಮಾಡ್ಬೇಕಾಗ್ತದೆ. ಅದಕ್ಕೆ ಪರಿಹಾರಾತ್ಮಕವಾಗಿ ಇವತ್ತು ಭೂಮಿ ಕೊಡ್ಬೇಕಾಗತ್ತೆ, ಅದಕ್ಕೆ ಎನ್ ಪಿ ಎ ಕಟ್ಟಬೇಕಾಗ್ತದೆ, ಇವತ್ತು ಅಫಾರೆಸ್ಟೇಷನ್ ಚಾರ್ಜಸ್ ಕಟ್ಟಬೇಕಾಗ್ತದೆ. ಅದಾದ್ಮೇಲೆ ಕೇಂದ್ರದಿಂದ ನಾವು ಅನುಮೋದನೆ ಪಡೆದುಕೊಂಡ ನಂತರ ಅರಣ್ಯೇತರ ಚಟುವಟಿಕೆಗಳಲ್ಲಿ ಆ ಭೂಮಿ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ. ಇಂಥ ಪರಿಸ್ಥಿತಿಯಲ್ಲಿ ಅನೇಕ ಜನ ಯಾರು ಸಂತ್ರಸ್ತರಿದ್ದಾರೆ, ಭೂಮಿ ಕಳ್ಕೊಂಡಂತವರಿದ್ದಾರೆ, ಯಾರು ಸಣ್ಣ ಒತ್ತುವರಿದಾರಿದ್ದಾರೆ, ಅವರೆಲ್ಲರೂ ಅನೇಕ ಇವತ್ತೇನು ರೈತರಿದ್ದಾರೆ, ಕಾರ್ಮಿಕರಿದ್ದಾರೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿದ್ದಾರೆ. ಎಲ್ರಿಗೂ ಇದು ಸಂಕಷ್ಟ ಇದೆ, ಎಲ್ರಿಗೂ ಇದು ಸಮಸ್ಯೆ ಇದೆ, ನಾನು ಅರ್ಥ ಮಾಡಿಕೊಂಡಿದ್ದೇನೆ. ಹೀಗಾಗಿ ನಮ್ಮ ಸರ್ಕಾರ ಈಗಾಗಲೇ ಒಂದು ಸುತ್ತೋಲೆಯನ್ನು ಹೊರಡಿಸಿದ್ದೇವೆ. ಯಾರಿವತ್ತು ಮೂರು ಎಕರೆಗಿಂತ ಕೆಳಗಡೆ ಒತ್ತುವರಿ ಮಾಡಿದಂತವರಿದ್ದಾರೆ ಅಂತ ಒತ್ತುವರಿದಾರರಿಗೆ ಕೂಡಲೇ ಅವರಿಗೆ ಪರ್ಯಾಯ ವ್ಯವಸ್ಥೆ ಮಾಡುವಂತದರವರೆಗೆ ಯಾವುದೇ ರೀತಿಯ ತೆರವು ಮಾಡಬಾರದು ಅನ್ನುವಂಥದ್ದು ನಾವು ಸೂಚನೆಯನ್ನು ಕೊಟ್ಟಿದ್ದೇವೆ. ದೊಡ್ಡ ಒತ್ತುವರಿದಾರರಿದ್ದರೆ ಮಾತ್ರ ತೆರವು ಮಾಡಬೇಕು ಅನ್ನುವಂಥ ಮಾತನ್ನು ಹೇಳಿದ್ದೇವೆ. ಅದರ ಜೊತೆಯಲ್ಲಿ ಯಾರು ಅರಣ್ಯ ಇವತ್ತು ಸಂರಕ್ಷಣೆ ಕಾಯ್ದೆ ಏನಿದೆ, ಅರಣ್ಯ ಹಕ್ಕು ಕಾಯ್ದೆ, ಅರಣ್ಯ ಹಕ್ಕು ಕಾಯ್ದೆ ಎರಡ್ ಸಾವಿರದ ಐದು ಆರರಲ್ಲಿ ಬಂತು. ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಸುಮಾರು ಜನ ಎರಡು ಲಕ್ಷ ಎರಡೂವರೆ ಲಕ್ಷ ಜನ ಇವತ್ತು ಅರ್ಜಿ ಹಾಕಿದ್ದಾರೆ. ಇವತ್ತು ಅನೇಕ ಕಾರಣಗಳಿಂದ ತೊಂಬತ್ತು ಪ್ರತಿಶತ ಅರ್ಜಿಗಳು ತಿರಸ್ಕಾರ ಆಗಿದ್ದಾವೆ. ಆ ತಿರಸ್ಕಾರ ಆದ್ರೂ ಇನ್ನೊಂದ್ಸಲ ಅದನ್ನು ಪರಿಶೀಲನೆ ಮಾಡಲಿಕ್ಕೆ ಅವಕಾಶ ಇದೆ. ಸರ್ವೋಚ್ಚ ನ್ಯಾಯಾಲಯಕ್ಕೆ ನಾವು ಒಂದು ಐಯನ್ನು ಸಲ್ಲಿಸಿದ್ದೇವೆ. ಅದು ಇನ್ನೊಂದ್ಸಲ ಪರಿಶೀಲನೆ ಮಾಡುವಂತದ್ದರವರೆಗೆ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ಇರ್ತದೆ. ಇವತ್ತು ಆ ಸಮಿತಿ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಆದ್ಮೇಲೆ ಅವೆಲ್ಲ ಸಮಿತಿಗಳು ರಚನೆ ಆಗ್ತವೆ. ರಚನೆ ಆದ್ಮೇಲೆ ಅದ್ರ ಬಗ್ಗೆ ತೀರ್ಮಾನ ಆಗ್ತದೆ. ಅಲ್ಲಿವರೆಗೆ ಅಂತ ಅರ್ಜಿಗಳು ಯಾವ್ಯಾವ ಬಾಕಿ ಇದಾವೆ ಅವರಿಗೂ ತೊಂದರೆ ಕೊಡಬಾರ್ದು ಅನ್ನುವಂತ ಸೂಚನೆಯನ್ನು ಕೊಟ್ಟಿದ್ದೇವೆ. ಇದಕ್ಕೆ ಹೊರತುಪಡಿಸಿ ಅರಣ್ಯ ಸಂರಕ್ಷಣೆ ಮಾಡಬೇಕಾಗಿದೆ, ಪ್ರಕೃತಿ ಪರಿಸರ ಉಳಿಸಬೇಕಾಗಿದೆ. ಹೊಸದಾಗಿ ಒತ್ತುವರಿದಾರ ಯಾರೇ ಮಾಡಿದ್ರು ತಕ್ಷಣವೇ ಅವ್ರ ಮೇಲೆ ಕಾನೂನು ರೀತಿಯ ಕ್ರಮನೂ ಆಗ್ತದೆ ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತಾ ಇದ್ದೇನೆ. ದೊಡ್ಡ ಮಟ್ಟದಲ್ಲಿ ಯಾರು ಅರಣ್ಯ ಒತ್ತುವರಿದಾರ ಮಾಡಿದ್ದಾರೆ ಅಂತವರಿಗೆ ಕಾನೂನುಬದ್ಧವಾಗಿ ಮತ್ತು ಕೋರ್ಟಿಂದ ಯಾವ್ದಾದ್ರು ತೆಗಿಬೇಕು ಅಂತ ಬಂದಂತಹ ಸಂದರ್ಭದಲ್ಲಿ ಸರ್ವೋಚ್ಚ ನ್ಯಾಯಾಲಯದಿಂದ ಅಂತೂ ತೆಗಿಬೇಕಾಗ್ತದೆ ಅನ್ನುವಂತ ಒತ್ತುವರಿ ತೆರವು ಮಾಡಬೇಕಾಗ್ತದೆ ಅನ್ನುವಂಥ ಮಾತನ್ನು ನಾನು ತಮ್ಮೆಲ್ಲರಿಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದಕ್ಕೆ ಆತ್ಮೀಯ ಬಂಧುಗಳೇ, ಇವೆಲ್ಲ ವಿಷಯಗಳು ಈಗಾಗಲೇ ಹೇಳಿದ್ದೇವೆ. ಅರಣ್ಯ ಮತ್ತು ಕಂದಾಯ ಇಲಾಖೆ ವತಿಯಿಂದ ಜಂಟಿ ಸರ್ವೆ ಮಾಡಬೇಕು ಅಂತ. ಡೀಮ್ಡ್ ಫಾರೆಸ್ಟ್ ಇಶ್ಯೂ ಇದೆ. ಡೀಮ್ಡ್ ಒನ್ ಅಲ್ಲಿ ಹತ್ತು ಲಕ್ಷ ಹೆಕ್ಟೇರ್ ಅಂತ ಕೊಟ್ಟಿದ್ರು, ಡೀಮ್ ಟೂ ಅಲ್ಲಿ ಮೂರು ಲಕ್ಷ ಮೂವತ್ತು ಸಾವಿರ ಹೆಕ್ಟೇರ್ ಅಂತ ನಾವು ಕೊಟ್ಟಿದ್ದೇವೆ. ಡೀಮ್ಡ್ ಒನ್ ಅಲ್ಲಿ ಪರಿಗಣನೆಗೆ ತೆಗೆದುಕೊಡಬಾರದು ಅಂತೇಳಿ ನಮ್ಮ ಇಲಾಖೆ ಅಧಿಕಾರಿಗಳಿಗೆ ಬಹಳ ಸ್ಪಷ್ಟವಾಗಿ ಕಟ್ಟುನಿಟ್ಟಾಗಿ ನಾನು ಸೂಚನೆಯನ್ನು ಕೊಟ್ಟಿದ್ದೇನೆ. ಡೀಮ್ಡ್ ಒನ್ ಪರಿಗಣನೆಗೆ ತೆಗೆದುಕೊಳ್ಳಬಾರದು. ಡೀಮ್ ಟೂ ಅಲ್ಲಿ ಏನು ಮೂರು ಲಕ್ಷ ಮೂವತ್ತೊಂದು ಸಾವಿರ ಹೆಕ್ಟೇರ್ ಪ್ರದೇಶ ಇವತ್ತು ಅರಣ್ಯ ಅಂತ ಹೇಳಿ ಕೊಟ್ಟಿದೆ, ಅದರಲ್ಲೂ ಬಹಳಷ್ಟು ನ್ಯೂನತೆಗಳಿದೆ. ನಮ್ಮ ಅಧಿಕಾರಿಗಳು ಒಳ್ಳೆ ರೀತಿಯಿಂದ ಕೆಲಸ ಮಾಡಿಲ್ಲ. ಅದು ಕಂದಾಯ ಇಲಾಖೆ ಅಧಿಕಾರಿಗಳಿರ್ಬೋದು, ಅರಣ್ಯ ಇಲಾಖೆ ಅಧಿಕಾರಿಗಳಿರ್ಬೋದು, ಸಮೀಕ್ಷೆ ಮಾಡುವಂತಹ ಸಂದರ್ಭದಲ್ಲಿ ಶಾಲೆ ಇದ್ದಂಥದ್ದು ತೆಗೆದುಕೊಂಡು ಬಿಟ್ಟಿದ್ದಾರೆ, ವಿಲೇಜ್ಗಳು ಬಂದ್ಬಿಟ್ಟಿದ್ದಾವೆ, ಅಂಗನವಾಡಿಗಳು ಬಂದ್ಬಿಟ್ಟಿದ್ದಾವೆ. ಅವೆಲ್ಲವನ್ನು ಮತ್ತೆ ಪುನಃ ಮಾಡಲಿಕ್ಕೆ ಇವತ್ತೊಂದು ಸುತ್ತೋಲೆಯನ್ನು ನಾವು ಹೊರಡಿಸಿದ್ದೇವೆ. ಕೇಂದ್ರ ಸರ್ಕಾರದಿಂದ ಸುತ್ತೋಲೆ ಬಂದಿದೆ. ಇನ್ನು ಹೊಸದಾಗಿ ಇವತ್ತು ನಾವು ಸಮಿತಿಗಳ ರಚನೆ ಮಾಡ್ತಾ ಇದ್ದೇವೆ. ಜಿಲ್ಲಾ ಮಟ್ಟದಲ್ಲಿ, ಪ್ರಾದೇಶಿಕ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಆರು ತಿಂಗಳ ಒಳಗಾಗಿ ವರದಿಯನ್ನು ತರಿಸಿಕೊಂಡು ಡೀಮ್ಡ್ ಅಲ್ಲಿ ಯಾವ್ದಾದ್ರು ಇಂಥ ನಮ್ಮ ರೈತರದು ಖಾಸಗಿ ಇರ್ಬೋದು, ಪಟ್ಟ ಇರ್ಬೋದು, ಸರ್ಕಾರದ ಇರ್ಬೋದು, ಅಂಗನವಾಡಿ ಅಥವಾ ವಿಲೇಜ್ಗಳಿರ್ಬೋದು, ಈಗಾಗಲೇ ಎಲ್ಲೆಲ್ಲಿ ಯಾರ್ಯಾರಲ್ಲಿ ಅವೆಲ್ಲ ಇವತ್ತು ಕಾರ್ಯಗತ ಆಗಿದ್ರೆ ಅಲ್ಲಿ ಅಂಥವೆಲ್ಲವನ್ನು ಇವತ್ತು ಕೈ ಬಿಡಬೇಕು ಅನ್ನುವಂತ ರೀತಿಯಲ್ಲಿ ಇವತ್ತು ಸಮೀಕ್ಷೆ ಮಾಡಿ ಅದರ ಬಗ್ಗೆನೂ ನಾವು ಸೂಕ್ತವಾದಂತಹ ಕ್ರಮ ತೆಗೆದುಕೊಳ್ತೇವೆ ಅನ್ನುವಂಥ ಮಾತನ್ನು ತಮ್ಮೆಲ್ಲರಿಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇನ್ನು ಹೆಚ್ಚಿನ ಸಮಯ ತೆಗೆದುಕೊಳ್ಳದೆ ಇವತ್ತು ನಾವೆಲ್ಲ ಸರ್ಕಾರದ ವತಿಯಿಂದ ಬಡವರಿಗಾಗಿ ಅನೇಕ ಗ್ಯಾರಂಟಿ ಯೋಜನೆ ಜಾರಿಗೆ ತಂದಿದ್ದೇವೆ.